Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Siri Nature Roost.
ನನಗೆ ಸ್ಪೈನ್ಗೆ ಹೋದಾಗ ಆಗಿದ್ದ ಒಂದೆರಡು ಕಲ್ಚರಲ್ ಶಾಕ್ ಹೇಳ್ತೀನಿ. ಅಲ್ಲಿ ಯಾರನ್ನ ನೋಡ್ತಾರೆ ಕೊಲೀಗ್ನ, ಇವ್ರನ್ನ ನೋಡಿದ ತಕ್ಷಣ ಇಲ್ಲೊಂದು ಇಲ್ಲೊಂದು ಕೆನ್ನೆಗೆ ಮುತ್ತು ಕೊಡೋದು ಅಲ್ಲಿ ಒಂದು ಸಂಪ್ರದಾಯ. ಭಾರತಕ್ಕೆ ಬಂದಾಗ ಕಷ್ಟ ಆಗೋದು, ಯಾಕಂದ್ರೆ ಯಾರನ್ನೇ ನೋಡಿದ್ರು ಕತ್ತು ಮುಂದಕ್ಕೆ ಹೋಗೋದು.
ಓಕೆ
ಏನಂದ್ರೆ ಇಂಗ್ಲೆಂಡಲ್ಲಿ ರೈಟ್ ಚೀಕ್ ಇದಕ್ಕೆ ಬಲಗೆನ್ನೆಗೆ ಒಂದು ಮುತ್ತು ಕೊಟ್ಟು ಸುಮ್ಮನೆ ಆಗ್ತಾರೆ ಅಷ್ಟೇ.
ಓಕೆ ಹ್ಮ್ ಎರಡು ಹ್ಮ್
ಸ್ಪೈನಲ್ಲಿ ಎರಡು. ಸ್ವಿಟ್ಜರ್ಲ್ಯಾಂಡ್ಗೆ ಹೋದೆ, ಎರಡು ಕೊಟ್ಬಿಟ್ಟು ಸುಮ್ಮನಾದೆ. ಅಲ್ಲಿ ಯಾರೋ ಒಬ್ರು ಇದೇ ಥರ ಒಬ್ರು ಆತ್ಮೀಯರು ಸಿಕ್ಕಿದ್ರು, ಎರಡು ಕೊಟ್ಟು ಸುಮ್ಮನಾದೆ. ಅವ್ರಿಗೆ ಅವ್ರು ನನ್ನ ಕೇಳಿದ್ರು, ನನ್ನ ಮೇಲೆ ನಿನಗೆ ಕೋಪನಾ ಅಂತ. ಇಲ್ಲಿ ವಾಪಸ್ ಬಂದ್ಮೇಲೆ ನನ್ನನ್ನು ಸಾಮಾನ್ಯವಾಗಿ ಕೇಳ್ತಿದ್ದಂಥ ಪ್ರಶ್ನೆ, ಅಲ್ಲಿ ಹುಡುಗಿ ಫ್ರೀ ಅನ್ನೋ ಥರ.
ಓಹೋ ಹ್ಮ್
ಒಂದು ಅರ್ಥ ಮಾಡ್ಕೊಳ್ಳಿ, ಹೆಣ್ಣು ಜಗತ್ತಿನ ಯಾವ ಭಾಗದ ಹೆಣ್ಣಾಗಿರಲಿ, ಪಾಕಿಸ್ತಾನಿ ಆಗಿರಲಿ, ಭಾರತೀಯಳಾಗಿರಲಿ, ಶ್ರೀಲಂಕನ್ ಆಗಿರಲಿ, ಸ್ಪ್ಯಾನಿಷ್ ಆಗಿರಲಿ, ಇಟಾಲಿಯನ್ ಆಗಿರಲಿ, ಯಾರೇ ಆಗಿರಲಿ, ಹೆಣ್ಣು ಹೆಣ್ಣೆ. ಸೊ ರಸ್ತೆಲಿ ಹೋಗುವಾಗ ಬ್ಲಡಿ ಇಂಡಿಯನ್ ಅನ್ನೋದು, ಐದಾರು ಜನ ಹಿಂದೆಯಿಂದ ಬಂದ್ಬಿಟ್ಟು ಹೊಡೆದು ಓಡೋಗ್ಬಿಡೋದು. First Britishers, second French people ತುಂಬ racist people I have faced. ಈಗ ಜಪಾನ್ ಅಂತೂ ಅತ್ಯದ್ಭುತ ಜನ, ಭಾಷೆ ಬರ್ದಿದ್ರು ಕೈ ಹಿಡ್ಕೊಂಡು ಬಂದು ದಾರಿನ ನೋಡಿದು ಇಲ್ಲಿದೆ ನೋಡು ಅಂತ ಹೇಳೋಗ್ತಾರೆ.
ಸೊ ಸ್ಪೇನ್ ನಲ್ಲಿ ಹತ್ತೊಂಬತ್ತು ವರ್ಷಗಳ ಕಾಲ ನೀವು, ಹದಿನೆಂಟು ಹತ್ತೊಂಬತ್ತು ವರ್ಷಗಳ ಕಾಲ ಇದ್ದಂಥದ್ದು.
ಹೌದು, ಹದಿನೆಂಟುವರೆ ಹತ್ತೊಂಬತ್ತು.
ಸೊ ಹೀಗಾಗಿ ಅದು ಅದೊಂಥರ ಪ್ರವಾಸಿ ಅಲ್ಲ, ಅದೊಂಥರ ನಿವಾಸಿ ಅಂತ ಹೇಳ್ಬೇಕು ಅಲ್ವಾ?
ಹೌದು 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 ಹೌದು,
ಸೊ ಹೋಗಿ ಬರೋದು ಬೇರೆ, ಹೋಗಿ ನೀವು ಉಳ್ಕೊಳ್ಳೋದು ಬೇರೆ. ನೀವು ಹೋಗಿ ಬಂದಾಗ, ಟಚ್ ಮಾಡಿ ಬಂದಾಗ ನಿಮ್ಗೆಲ್ಲ ಸರಿನೇ ಅನ್ಸುತ್ತೆ. ಬಟ್ ನೀವು ಅಲ್ಲಿ ಉಳ್ಕೊಂಡಾಗ ನಿಜವಾಗ್ಲೂ ನಿಮಗೆಲ್ಲ ಗೊತ್ತು.
ಎಕ್ಸಾಕ್ಟ್ಲಿ.
ಸರ್ ಹೇಳ್ದಂಗೆ ನಾನು ತುಂಬ ಎಸ್ ಎಸ್ ಅದು ಬೈಫರ್ಕೇಟ್ ಆಗ್ತಾ ಹೋಗುತ್ತೆ.
ಹೌದು, ನಾಲ್ಕು ಹಂತದಲ್ಲಿ ವರ್ಕ್ ಆಗ್ತದೆ.
ಸೊ ಸ್ಪೇನ್ನ ಹೊರತುಪಡಿಸಿ ಬೇರೆ ಯಾವ ದೇಶಗಳು ನಿಮಗೆ ಈಗ ಸಂಚಾರಿ ಅಂದ ತಕ್ಷಣ ನಿಮಗೆ ನೆನಪಿಗೆ ಬರುತ್ತೆ?
ಹ್ಮ್
ಯಾವ್ದು ಯಾವ ಸನ್ನಿವೇಶ ನೆನಪಿಗೆ ಬರುತ್ತೆ? ಫಾರ್ ಎಕ್ಸಾಂಪಲ್ ಈಗ ಜಪಾನ್ ನಾನು ಹೋಗಿದ್ದೆ, ಏನೋ ಒಂದು ನೆನಪಿಗೆ ಬರುತ್ತೆ ಜಪಾನ್ ಅಂದ ತಕ್ಷಣ. ಆ ಥರ ನಿಮಗೆ ಏನು ನೆನಪು ಬರುತ್ತೆ ಸ್ಪೇನ್ ಹೊರತುಪಡಿಸಿ?
ನನಗೆ ಸ್ಪೈನಲ್ಲೂ ಹೇಳ್ತೀನಿ, ಆ ನಂತರದ್ದು ಹೇಳ್ತೀನಿ.
ಹ್ಮ್ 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 ಕರೆಕ್ಟ್.
ನನಗೆ ಶಾಕ್ ಆಗಿದ್ದೇನು ಅಂತಂದ್ರೆ, ನೀವು ಹೇಳಿದ್ರೆ ಅಲ್ಲಿ ನೋಡಿದಾಗ ಅಚ್ಚರಿ ಎನ್ಸಿದ್ದೇನು, ನಾನು ದುಬೈ ಹೋಗಿದ್ದು ಮೊದಲು, ಅಲ್ಲಿದ್ದ ಅಚ್ಚರಿ ಹೇಳಿದೆ. ನನಗೆ ಸ್ಪೈನ್ಗೆ ಹೋದಾಗ ಆಗಿದ್ದ ಒಂದೆರಡು ಕಲ್ಚರಲ್ ಶಾಕ್ ಹೇಳ್ತೀನಿ.
ಹ್ಮ್ ಹ್ಮ್
ಅಲ್ಲಿ ಯಾರನ್ನ ನೋಡ್ತಾರೆ ಕೊಲೀಗ್ನ, ಇವ್ರನ್ನ ನೋಡಿದ ತಕ್ಷಣ ಇಲ್ಲೊಂದು ಇಲ್ಲೊಂದು ಕೆನ್ನೆಗೆ ಮುತ್ತು ಕೊಡೋದು ಅಲ್ಲಿ ಒಂದು ಸಂಪ್ರದಾಯ ಸ್ಪೈನಲ್ಲಿ ಸ್ಪೈನಲ್ಲಿ ನನ್ಗದು ಗೊತ್ತಿಲ್ಲ.
ಹ್ಮ್ ಹ್ಮ್ ಸ್ಪೇನಲ್ಲಿ. ಓಕೆ. ಹ್ಮ್
ಅದು ಯಾರೋ ಬಂದರೆ ನನಗೊಂಥರ, ಇಲ್ಲಿ ನಾವು ಹೆಂಗಸ್ರನ್ನ ಎಲ್ಲಿ ನಾವು ಯಾರನ್ನೇ ಹೆಂಗಸೆ ಆಯಿತು ಗಂಡಸೆ ಆಯಿತು ಅಮ್ಮಮ್ಮ ಅಂದರೆ ಶೇಕ್ ಹ್ಯಾಂಡ್ ಮಾಡ್ತೀವಿ, ಇಲ್ಲಾಂದ್ರೆ ನಮಸ್ತೆ ಅಂತ ಹೇಳ್ತೀವಿ.
ಹ್ಮ್ ನಮಸ್ಕಾರ ಮಾಡ್ತೀವಿ. ಹೌದು.
ಅಲ್ಲಿ it is so, ಈಗ ನಾವು ನಮಸ್ಕಾರ ಅಂದಷ್ಟೇ ಸಹಜವಾಗಿ ಅಲ್ಲಿ ಅದನ್ನ ಮಾಡ್ತಾರೆ.
ಹ್ಮ್
ಅದು ನನಗೆ it was a shocking, ಯಾರೋ ಬಂದು ಮುತ್ತು ಕೊಡ್ತಾರಲ್ಲಪ್ಪ ಅಂತ.
ಹ್ಮ್
ಆನಂತರ ದಿನಗಳಲ್ಲಿ ಅದು ನಾರ್ಮಲ್ ಆಯಿತು. ಭಾರತಕ್ಕೆ ಬಂದಾಗ ಕಷ್ಟ ಆಗೋದು, ಯಾಕಂದ್ರೆ ಯಾರನ್ನೇ ನೋಡಿದ್ರು ಕತ್ತು ಮುಂದಕ್ಕೆ ಹೋಗೋದು.
With the intention that they are going to kiss me, ನಾನು ಮುತ್ತು ಕೊಡಬೇಕು ಅನ್ನೋದು.
Okay.
ಅದು ಹಂಗಾಗ್ಬಿಡುತ್ತೆ, ಅಭ್ಯಾಸ ಬಲ ಅಂತಾರೆ ಅದನ್ನು, ಹಂಗಾಗೋಯ್ತು. ಸೊ ಅದೊಂದು ಇದು. ಅದರ ನಂತರ ನೀವು ಫ್ರಾನ್ಸ್ಗೆ ಹೋಗಿ, ಜರ್ಮನಿಗೆ ಹೋಗಿ, ಇಂಗ್ಲೆಂಡಲ್ಲಿ ನನಗೇನಂದರೆ ನಾನು ವೃತ್ತಿಗಾಗಿ ಇಂಗ್ಲೆಂಡ್ ಪ್ರತಿ ತಿಂಗಳು ಒಂದು ನಾಲ್ಕೈದು ದಿನ ಇಂಗ್ಲೆಂಡಲ್ಲಿ ಇರ್ತಿದ್ದೆ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ ನಾನು ಬಾರ್ಸಿಲೋನಾದಲ್ಲಿ ಇರ್ತಾ ಇದ್ದೆ.
ಹ್ಮ್.
ಎರಡು ಸಾವಿರದ ಏಳರ ತನಕ ಇದೇ ಕಥೆ ಆಯ್ತು ನಂದು.
ಹ್ಮ್.
ಪ್ರತಿ ತಿಂಗಳು ಅಲ್ಲಿರೋ ಹಂಗೆ ಆಗ್ತಾಯಿತ್ತು. ಇಂಗ್ಲೆಂಡ್ಗೆ ಹೋದರೆ ಅಲ್ಲಿ ಒಂದು ಮುತ್ತು, ನಾನೊಂದು ಕಥೆನೇ ಬರ್ದಿದ್ದೀನಿ, ಒಂದು ಮುತ್ತಿನ ಕತೆ ಅಂತ.
ಹ್ಮ್. ಓಕೆ.
ಏನಂದರೆ ಇಂಗ್ಲೆಂಡಲ್ಲಿ ರೈಟ್ ಚೀಕ್ ಇದಕ್ಕೆ ಬಲಗೆನ್ನೆಗೆ ಒಂದು ಮುತ್ತು ಕೊಟ್ಟು ಸುಮ್ಮನೆ ಆಗ್ತಾರೆ ಅಷ್ಟೇ.
ಓಕೆ. ಹಾಂ.
ಸ್ಪೈನಲ್ಲಿ ಎರಡು.
ಎರಡು. ಹ್ಮ್.
ನಾನು ಸ್ವಿಟ್ಜರ್ಲ್ಯಾಂಡ್ಗೆ ಹೋದೆ, ಎರಡು ಕೊಟ್ಬಿಟ್ಟು ಸುಮ್ಮನಾದೆ. ಅಲ್ಲಿ ಯಾರೋ ಒಬ್ರು ಇದೇ ಥರ ಒಬ್ರು ಆತ್ಮೀಯರು ಸಿಕ್ಕಿದ್ರು, ಎರಡು ಕೊಟ್ಟು ಸುಮ್ಮನಾದೆ. ಅವ್ರಿಗೆ ಅವ್ರು ನನ್ನ ಕೇಳಿದ್ರು, ನನ್ನ ಮೇಲೆ ನಿನಗೆ ಕೋಪನಾ ಅಂತ. ನನಗೆ I said, ಕೋಪನಾ ಯಾಕೆ? ನೋ, ನೀನು ನನ್ನ ಹೋಸ್ಟ್ ಮಾಡ್ತಿದ್ದು, ನಿನ್ನ ಮೇಲೆ ಎಂತ ಕೋಪ? ಆಗ ಹೇಳಿದ್ಲು, ರಂಗ ಸ್ವಿಟ್ಜರ್ಲ್ಯಾಂಡಲ್ಲಿ ಮೂರು ಅಂತ, ಬಲ ಎಡ ತಿರ್ಗಾ ಬಲಕ್ಕೆ ಮಾಡಿ ನಿಲ್ಲಿಸ್ಬೇಕು.
ಓಕೆ. ಬಲ. ಓಕೆ.
ಸ್ಪೈನಲ್ಲಿ ಬಲ ಎಡ ಎರಡು ಮುಗಿಸ್ಬೇಕು, ಇಂಗ್ಲೆಂಡಲ್ಲಿ ಓನ್ಲಿ ಬಲ. ಹೀಗೆ ಆ ಇದಿರುತ್ತಲ್ಲ, ನೆನಪು ಬರೋದೇನು ಅಂತಂದರೆ ಇದು ತಕ್ಷಣ ನೆನಪು ಬರೋದೇನು ಅಂತಂದರೆ ಹೋದಾಗ ಆದಂತಹ ಇಂತಹ ಘಟನೆಗಳು.
ಹ್ಮ್ ಹ್ಮ್. ಹ್ಮ್. ಕರೆಕ್ಟ್.
ಇದು ಒಂದು. ಆಮೇಲೆ ನಾನಲ್ಲಿ ತಲುಪಿದಾಗ ನನ್ನ ದೇಹದ ತೂಕ ನೂರ ಮೂವತ್ತ್ನಾಲ್ಕು.
ಓ ಓಕೆ.
ಅಲ್ಲಿ ಆದರೆ ಯಾರೂ ನನ್ನ ಆಡ್ಕೊಂಡು ನಗ್ಲಿಲ್ಲ.
ಹ್ಮ್ ಹ್ಮ್.
ಇಲ್ಲಿ ನನ್ನನ್ನು ದಡಿಯ ಅನ್ನೋದು ನನಗೆ ಹೆಂಗಾಗಿತ್ತು ಅಂದರೆ ನನ್ನ ಹೆಸರು ಯಾರಿಗೂ ನೆನಪಾಯಿಲ್ಲ. ದಡಿಯನ್ ಮನೆ, ದಡಿಯನ್ ಕರಿ, ದಡಿಯ ಬನ್ನ, ಇಷ್ಟು ಬಿಟ್ರೆ ಅಲ್ಲ. ನಮ್ಮ ನಮ್ಮ ಸಮಾಜ ಇರೋದೇ ಹಾಗೆ. ಬಾಡಿ ಶೇಮ್ ಅನ್ನೋದು ಅವ್ರಿಗೆ ಅನ್ಸೋದೇ ಇಲ್ಲ. ಇನ್ನೊಬ್ಬ ವ್ಯಕ್ತಿಗೆ ನಾವು ಹರ್ಟ್ ಮಾಡ್ತಿದೀವಿ ಅಂತ ಅನ್ಸೋದೇ ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್.
ಕರಿಯ, ಕುಳ್ಳ, ಕುಂಟ ಉಪನಾಮಗಳನ್ನ ಇಟ್ಕೊಂಡು ಆತನ ಹೆಸರನ್ನೇ ಮರೆಸ್ಬಿಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಆ ಥರ ಒಂದು ಸ್ಥಿತಿ ಇಲ್ಲಿ ಅನುಭವಿಸಿದ್ದ ನನಗೆ ಅಲ್ಲಿ ಹೋದಾಗ ಯಾರು ನನ್ನ ದೇಹದ ಬಗ್ಗೆ ಮಾತಾಡ್ತಿಲ್ವಲ್ಲ ಅನ್ನೋ ಒಂದು ಆಶ್ಚರ್ಯ ಆಯಿತು.
ಹ್ಮ್. ಹ್ಮ್.
ಆ ನಂತರದ ದಿನಗಳಲ್ಲಿ ನಾನು ನೋಡಿದೆ, ನಾವು ಪಾಶ್ಚಾತ್ಯರಿಂದ ಕೇವಲ ಅವರು ಏನೋ ಹೆಂಡ ಕುಡಿತಾರೆ, ಸಿಗರೇಟ್ ಸೇತಾರೆ, ಡ್ರಗ್ಸ್ ತಗೋತಾರೆ ಅಂತಾನೆ ನಾವು ನೋಡ್ತೀವಿ. ಮುಕ್ಕಾಲು ಪಾಲು ಪಾಶ್ಚಾತ್ಯರು ಎಲ್ಲ ಒಂದಷ್ಟು ಪರ್ಸೆಂಟ್ ಅಲ್ಲಿ ಹಂಗಿರ್ಬೋದು, ಇಲ್ಲ ಅಂತಲ್ಲ. ಬೆಳಿಗ್ಗೆ ಎದ್ದು ಓಡ್ತಾರೆ ಸಮುದ್ರದ ತಟಗಳಲ್ಲಿ, ರಸ್ತೆಗಳಲ್ಲಿ ನೀವು ನೋಡ್ಬೋದು, ಅತ್ಯುತ್ತಮವಾಗಿ ಅವ್ರು ಎಕ್ಸಸೈಸ್ ಮಾಡ್ತಾರೆ. ಅವ್ರದ್ದು ಒಳ್ಳೆ ಗುಣಗಳನ್ನ ನಾವು ಯಾಕೆ ಬೆಳೆಸ್ಕೊಳ್ಳಲ್ಲ? ಅದ್ರ ಬಗ್ಗೆ ಯಾವ ಮಾಧ್ಯಮನೂ ಮಾತಾಡಲ್ಲ. ಪಾಶ್ಚಾತ್ಯರು ಅಂದ್ರೆ ಮೂವತ್ತೊಂದನೇ ತಾರೀಕು ತಿಂದು ಕುಡಿದು ರಸ್ತೆಯಲ್ಲಿ ಬೀಳ್ತಾರೆ ಅನ್ನೋದನ್ನೇ ತೋರಿಸ್ತಾರೆ. ಅದು ತಪ್ಪು, ಪೂರ್ಣ ಸರಿ ಅಂತಲ್ಲ, ಅಂದ್ರೆ ಪೂರ್ಣ ತಪ್ಪು ಅಂತಲ್ಲ, ಅದು ಒಂದು ಭಾಗ ಜೀವನದಲ್ಲಿ. ಕುಡ್ದು ಬೀಳ್ತಾರೆ ಬೀಳ್ತಾರೆ, ಇಲ್ಲ ಅಂತಲ್ಲ, ಆದ್ರೆ ಅವ್ರದ್ದು ಒಳ್ಳೇದು ಇದೆ, ಅದನ್ನು ಹೇಳಿ. ನೀವು ಏನ್ ಗೊತ್ತಾ, ಒಂದೇ ಒಂದು ಅಂಶ ಹೇಳೋದಲ್ಲ, ಅವರೆಲ್ಲ ಕುಡಿದು ಬೀಳ್ತಾರೆ, ಪಾಶ್ಚಾತ್ಯರು ಅಂದ್ರೆ ಹೀಗೆ, ಹಾಗಲ್ಲ. ಪಾಶ್ಚಾತ್ಯರಲ್ಲಿ ಇಂತಹ ಒಳ್ಳೆ ಗುಣಗಳಿದೆ, ಅವರು ಪ್ರತಿದಿನ ಎಕ್ಸಸೈಸ್ ಮಾಡ್ತಾರೆ, ಅರ್ಥ ಆಯ್ತಾ? ಅದು ಈ ಅದನ್ನ ನೋಡಿ ನಾನು ಇನ್ಫ್ಲೂಯೆನ್ಸ್ ಆದೆ. ಯಾವ ಮಟ್ಟಕ್ಕೆ ಇನ್ಫ್ಲೂಯೆನ್ಸ್ ಆದೆ ಅಂದ್ರೆ, ನಮ್ಮ ಮನೆ ಪಕ್ಕದಲ್ಲೇ ಸನ್ ಜೆರೋಮಿದೆಲ್ಲ ಮುಹೂರ್ತ ಅಂತ ಹೇಳಿ, ಈಗ ನಮ್ಮ ಚಾಮುಂಡಿ ಬೆಟ್ಟ ಇದೆಯಲ್ಲ ಹಾಗೆ ನನ್ನ ನನ್ನ ಅದೃಷ್ಟಶಾಲಿ, ಇವಾಗ ಚಾಮುಂಡಿ ಬೆಟ್ಟದ ಪಕ್ಕದಲ್ಲಿದ್ದೀನಿ. ಅವತ್ತಲ್ಲಿ ಸನ್ ಜೆರೋಮಿದೆಲ್ಲ ಮುಹೂರ್ತ, ಅದೊಂದು ಬೆಟ್ಟ ಸ ಬಾರ್ಸಿಲೋನಾದಲ್ಲಿ ಸನ್ ಜೆರೋಮಿ ಅನ್ನೋದು ಒಂದು ಸಂತ, ಸ್ಯಾನ್ S A N T A ಸಂತ ಸಂತ ಅಂತೀರ ಅಲ್ಲಿ.
ಬಾರ್ಸಿಲೋನಾದಲ್ಲಿ.
ಸನ್ ಜೆರೋಮಿ ಅನ್ನೋದು ಒಂದು ಬೆಟ್ಟ. ಆ ಬೆಟ್ಟದ ತಪ್ಪಲಲ್ಲೇ ಇದೆ. ಹದಿನಾಲ್ಕರಿಂದ ಹದಿನೈದು ನಿಮಿಷದಲ್ಲಿ ಒಂದು ಮೂರು ಕಿಲೋಮೀಟರ್ ಅದು ನೋಡಿ, ಅದು ಎಲಿವೇಶನ್ ಇರುತ್ತೆ ಬೆಟ್ಟ ಅದು. ನಾನು ಹದಿನಾಲ್ಕು ನಿಮಿಷದಲ್ಲಿ ಅದನ್ನು ಹತ್ತು ಬಿಡ್ತಿದ್ದೆ ಓಡ್ಕೊಂಡು.
ಆ ಮಟ್ಟಕ್ಕೊಂದು ದೈಹಿಕ ಕ್ಷಮತೆ ನಾನು ಅಲ್ಲಿಂದ ಪಡ್ಕೊಂಡೆ. ಸೊ ತಕ್ಷಣ ನೆನಪು ಬರುವಂಥವು ಇಂಥವು. ಅಲ್ಲಿ ಹೋದಾಗ ನನ್ನ ಬದುಕು ಹೇಗೆ ಬದಲಾಯಿತು ಈ ಥರದ್ದು. ಆಮೇಲೆ ಇನ್ನೊಂದು ಒಂದು ಅಂಶ ಹೇಳ್ಬಿಡ್ತೀನಿ ನೀವು ಮುಂದಿನ ಕೇಳೋಕ್ಕೆ ಮುಂಚೆ. ನಮ್ಮಲ್ಲಿ ಭಾರತೀಯರಲ್ಲಿ ಒಂದು ಇವತ್ತಿಗೆ ಕಾಲ ಬದಲಾಗ್ತಾ ಇದೆ, ನಾನು ಸ್ಟೀರಿಯೋಟಿಪಿಕಲ್ ಆಗಿ ಹೇಳೋಕ್ಕಾಗಲ್ಲ. ಇವತ್ತು ಕಾಲ ಬದಲಾಗಿದೆ, ಯಾಕಂದರೆ ಜನ ಹೊರಗಡೆ ಹೋಗಿ ನೋಡ್ಕೊಂಡ್ ಬರ್ತಿದ್ದಾರೆ.
ನೋಡ್ಕೊಂಡ್ ಬರ್ತಾ ಇದ್ದಾರೆ. ಹೌದು.
ಅವತ್ತಿನ ಕಾಲಘಟ್ಟದಲ್ಲಿ ಬಹಳಷ್ಟು ಜನ, ನಾನು ಇಲ್ಲಿ ವಾಪಸ್ ಬಂದ ಮೇಲೆ ನನ್ನನ್ನು ಸಾಮಾನ್ಯವಾಗಿ ಕೇಳ್ತಿದ್ದಂಥ ಪ್ರಶ್ನೆ, ಅಲ್ಲಿ ಹುಡುಗಿ ಫ್ರೀ ಅನ್ನೋ ಥರ.
ಓ ಹೋ ಹ್ಮ್ ಹ್ಮ್
ಒಂದು ಅರ್ಥ ಮಾಡ್ಕೊಳ್ಳಿ, ಹೆಣ್ಣು ಜಗತ್ತಿನ ಯಾವ ಭಾಗದ ಹೆಣ್ಣಾಗಿರಲಿ, ಪಾಕಿಸ್ತಾನಿ ಆಗಿರಲಿ, ಭಾರತೀಯಳಾಗಿರಲಿ, ಶ್ರೀಲಂಕನ್ ಆಗಿರಲಿ, ಸ್ಪ್ಯಾನಿಷ್ ಆಗಿರಲಿ, ಇಟಾಲಿಯನ್ ಆಗಿರಲಿ, ಯಾರೇ ಆಗಿರಲಿ, ಹೆಣ್ಣು ಹೆಣ್ಣೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಆತ್ಮಗೌರವ ಅಷ್ಟು ಇರುತ್ತೆ. ನೀವು ಅನ್ಕೊಂಡಂಗೆ ಯಾವ ಹೆಣ್ಣು ಫ್ರೀ ಅಲ್ಲ. ಅಲ್ಲಿ ಏನಂದ್ರೆ ಅಲ್ಲಿ ಹೋಗ್ತಾರೆ, ಹೋಗಿದ ತಕ್ಷಣ ಏ ಎಲ್ಲರೂ ಏನೋ ಬಿಟ್ಟು ಬಂದ್ಬಿಡ್ತಾರೆ ಅನ್ನೋ ಥರ ಮಾತಾಡ್ತಾರೆ. ಯಾವುದೇ ಹೆಣ್ಣನ್ನು ಅಷ್ಟು ಕೀಳಾಗಿ ಅಗೌರವದಿಂದ ಮಾತಾಡಬಾರ್ದು. ಇದೊಂದು ನಂದು ರಿಕ್ವೆಸ್ಟ್. ಏನಂದ್ರೆ ಏನಿಲ್ಲ, ಅವ್ರ ಅವ್ರ ಆತ್ಮಕ್ಕೆ ಒಪ್ಪಿಗೆ ಅದೊಂದು ಜೊತೆ ಅವ್ರು ಹೋಗ್ತಾರೆ, ತಪ್ಪೇನದ್ರಲ್ಲಿ? ಅದ that doesn't mean that ಅವ್ರು ಪಬ್ಲಿಕ್ ಪ್ರಾಪರ್ಟಿ ಅಂತ ಅಲ್ಲ. ಆಮೇಲೆ ಅವ್ರಿಗೆ ಇಷ್ಟವಾದವರು ಬಟ್ಟೆ ಹಾಕ್ತಾರೆ, ಏ ನಮ್ಮ ಸಂಸ್ಕೃತಿ ಅದು ಇದೆಯಾ ಅಲ್ಲಪ್ಪ, ನಮ್ಮ ಸಂಸ್ಕೃತಿ ಒಪ್ಕೊಂಡೆ ಎಲ್ಲ ಇದೆ, ಆದರೆ ಅದ್ರ ತಕ್ಕನ ಹಾಗೇನೆ ಅವ್ರಿಗೆ ಇಷ್ಟವಾದ ಒಂದು ಉಡುಗೆನೂ ಹಾಕೊಂಡು ಹೋಗೋದ್ರಲ್ಲಿ ತಪ್ಪೇನಿದೆ? ಇದು ನಮ್ಮಲ್ಲಿ ಒಂದು ಮಿತ್ತು.
ಮಿತ್ ಅದು ಅದು ಸಿ ಹೌದು, ಅದು ನಮ್ಮ ಸಿನಿಮಾ ಅಂದ್ರೆ ನಾವು ಬೆಳೀತಿರ್ಬೇಕಾದ್ರೆ ಸಿನಿಮಾಗಳು ನೋಡಿ ಕೂಡ ಅದು ಒಂದು ಹಾಲಿವುಡ್ ಸಿನಿಮಾಗಳು ಅವೆಲ್ಲ ನೋಡಿ ಕೂಡ ಅದು ಒಂದಷ್ಟು ತಪ್ಪು ಗ್ರಹಿಕೆಗಳು ಅದೆಲ್ಲ ಇದೆ.
ಪಾಶ್ಚಾತ್ಯರು ಅಂದ್ರೆ ಫ್ರೀ. ಹೌದು, ಎಫೆಕ್ಟ್ ಆಗ್ಬಿಟ್ಟಿರುತ್ತೆ.
ಆಮೇಲೆ ಗೋವಾಕ್ಕೆ ಹೋದ್ರೆ ನಮ್ಮ ನಾವು ನಮ್ಗೆ ನೆನಪಿದೆ ಇನ್ನೂ ಕೂಡ, ಅಲ್ಲಿ ಯಾರು ವೆಸ್ಟರ್ನ್ಸ್ ಬಂದ್ರೆ ಎಲ್ಲರ ಜೊತೆಗೆ ನಮ್ಮ ಇಂಡಿಯನ್ಸ್ ಫೋಟೋ ತಗೊಳ್ಳೋದು ಹೋಗಿ.
ಹೌದು,
ನಾನು ನನಗೆ ನಾವು ಅವಾಗಲೇ ನಾನು ಸ್ವಲ್ಪ ಆದ್ರೂ ಬುದ್ಧಿ ಇತ್ತು ಅಲ್ಲ, ಅವರು ಅವರು ನಮ್ಮಂಗೆ ಮನುಷ್ಯರು ಬಂದಿದ್ದಾರೆ ಅಷ್ಟೇ, ಅವರು ಅವ್ರ ಜೊತೆ ಏನು ಫೋಟೋ ತಗೋ
ನಮ್ಮಂಗೆ ಮನುಷ್ಯರು, ನಾವು ಅವ್ರ ಊರಿಗೆ ಹೋದ್ರೆ ಅವ್ರಿಗೆ ನಾವೇ ಫಾರಿನರು ಅಲ್ವಾ?
ನಾವು ಫಾರಿನರ್ ಅಷ್ಟೇ. ಸೊ ಹಾಗೆ ಬಟ್ ಇದ್ರ ಜೊತೆಗೆ ಈಗ ಭಾರತದಿಂದ ಹೊರಟಿರುವಂಥ ನಾವು, ಮೊನ್ನೆ ನಾನೊಬ್ಬರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅಫ್ಘಾನಿಸ್ತಾನಕ್ಕೆ ಹೋದಾಗ ಅವ್ರು ಹೇಳ್ತಾರೆ, ಅಫ್ಘಾನಿಸ್ತಾನ ಭಾರತೀಯರು ಅಂದ್ರೆ ಎಷ್ಟು ಗೌರವ ಎಷ್ಟು ಪ್ರೀತಿ ಇದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು.
ಹೌದು ಹೌದು.
ಹಿಂದೂಸ್ತಾನಿ ಅಂದ್ರೆ ಆ ಆ ಖಾನಾ ಖಾಯಂಗೆ ಚಾಯ್ ಪೀಕೆ ಜಾವ್ ಅಂತ ಅಷ್ಟು ಪ್ರೀ. ಬಟ್ ಕೆಲವೊಂದ್ ಕಡೆ ಭಾರತೀಯರು ಅಂದ್ರೆ ಗೌರವ ಇಲ್ಲದೆ ಇರಬಹುದು, ಭಾರತೀಯರು ಅಂತಲ್ಲ ಒಟ್ಟಾರೆಯಾಗಿ ಬೇರೆ ದೇಶದವರು ಅಂದ್ರೆ ಅಷ್ಟೊಂದು ಗೌರವ ಇಲ್ಲದೆ ಇರಬಹುದು. ಅಂದ್ರೆ ಅದು ಕೂಡ ಅವರ ಒಂದು ಕೀಳರಿಮೆ ಆಗಿರ್ಬೋದು, ಏನೋ ಆಗಿರ್ಬೋದು. ಆ ಥರ ಕೆಟ್ಟ ಅನುಭವಗಳು ಅಥವಾ not very comfortable ಅನುಭವಗಳ ಬಗ್ಗೆ ಏನಾದರೂ ಹೇಳ್ಬೋದಾ ರಂಗಸ್ವಾಮಿ?
ನೋಡಿ, ನಾನು ವಿಯೆಟ್ನಾಮ್ಗೆ ಹೋದೆ. ವಿಯೆಟ್ನಾಮಲ್ಲಿ ಹೀಗೆ ಆಯ್ತು. ನೀವು ಹೇಳಿದ್ರಲ್ಲ ಯಾರೋ ಬಂದು ಫೋಟೋ ತೆಗೆಸ್ಕೊಂಡ್ರು ಅಂತ, ಹಾಗೆ ನನ್ನ ನೋಡಿ ಅವರು, ನಾವು ಅವ್ರಿಗೆ ಫಾರಿನರ್ಸೇ, ನನ್ನನ್ನ ಬಂದು ಅವರು ಫೋಟೋ ತಕೊಂಡು ಹೋದ್ರು. ಆದ್ರೆ ಅಲ್ಲಿ ನನಗೆ ಕೆಟ್ಟ ಅನುಭವ ಅಂತ ಏನೂ ಆಗ್ಲಿಲ್ಲ. ಜನ ತುಂಬಾ ಏನು ಯಾರೋ ಬಂದಿದ್ದಾನಲ್ಲ ಇವನು ಯಾರೋ ಅಂತ. ಆ ರಷ್ಯಾದಲ್ಲೂ ಹೀಗೆ. ಅಲ್ಲಿ ನಿಜವಾದ ಬಿಳಿ ಏನು ಅಂದ್ರೆ ನೀವು ರಷ್ಯಾಗೆ ಹೋಗ್ಬೇಕು.
ಓಕೆ ಹ್ಮ್
ಅಷ್ಟು ಜನ ಅವತ್ತಿನ ಕಾಲಘಟ್ಟದಲ್ಲಿ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರರಲ್ಲಿ ಈ ಮಟ್ಟದಲ್ಲಿ ಇನ್ನು ಇಂಡಿಯನ್ ಸ್ಟೂಡೆಂಟ್ಸು ರಷ್ಯಾದಲ್ಲಿ ಹೋಗ್ತಿದ್ದಿದ್ದು ಅದು ಇಲ್ಲ. ಇವತ್ತು ಎಲ್ಲ ಜಾಸ್ತಿ ಆಗಿದೆ, ಅವತ್ತು ಕಡಿಮೆ. ಹಾಗಾಗಿ ಯಾರೋ ಒಬ್ಬ ಭಾರತೀಯ, ಅದು ನಾನು ದಕ್ಷಿಣ ಭಾರತೀಯ ಈ ಒಂದು ಕಲರ್ ಇಟ್ಕೊಂಡು ಅಲ್ಲಿ ಹೋದಾಗ ಅವ್ರಿಗೆ ಇದ್ಯಾರು ಅಂತ ಆಶ್ಚರ್ಯ ಆಗೋದು ಆಶ್ಚರ್ಯ ಆಗೋದು. ನನ್ನನ್ನು ಹತ್ತಾರು ಬಾರಿ ನೋಡೋರು, ಫೋಟೋ ತಗೊಳ್ಳೋರು. ಸ್ಪೈನಲ್ಲೂ ಈ ಅನುಭವ ಆಗಿದೆ.
ನನ್ನ ಕ್ಲೈಂಟ್ ಮಗಳೊಬ್ಳು ಸೋಫಿಯಾ ಅಂತ ಬಂದ್ಬಿಟ್ಟು ಹಿಂದೂ ಅಂತ ಬಂದು ನನ್ನ ಕೈ ಟಚ್ ಮಾಡಿ, ಅವಳು ಸ್ಕೂಲಲ್ಲಿ ಪಾಠ ಓದ್ಬಿಟ್ಟಿದ್ದಾಳೆ ಹಿಂದೂಗಳ ಬಗ್ಗೆ, ಇಂಡಿಯಾ ಬಗ್ಗೆ ಓದ್ಬಿಟ್ಟು she was excited to see me. ನಾನು ಪ್ರಥಮ ಒಬ್ಬ ಹಿಂದೂನ ಭೇಟಿ ಮಾಡ್ತಾ ಇದ್ದೀನಿ ಅಂತ ಬಂದು ನನ್ನ ಕೈ ಟಚ್ ಮಾಡಿ ರಿಯಲ್ ಅನ್ನೋ ಥರ ಮುಟ್ಟು ನೋಡಿದ್ದೊಂದು ಅನುಭವಗಳಾಗಿದೆ. ನಾ ಕೆಟ್ಟ ಅನುಭವ ಹೇಳಲೇಬೇಕು ಅಂತಂದ್ರೆ ಇಂಗ್ಲೆಂಡಲ್ಲಿ ಬಹಳಷ್ಟು ಕೆಟ್ಟ ಅನುಭವಗಳಾಗಿದೆ. ಇಂಗ್ಲೆಂಡಲ್ಲಿ ಏನಂತಂದ್ರೆ ಈಗ ಅವರು ಅತ್ಯಂತ ಚಿಕ್ಕ ವಯಸ್ಸಿಗೆ ಸ್ಕೂಲ್ ಡ್ರಾಪ್ಔಟ್ಸ್ ಆಗ್ತಾರೆ. ಇದು ಪೂರ್ಣ ಯುರೋಪಿನ ಕತೆ. ಹೆಚ್ಚಿಗೆ ಯುರೋ ಇದು ಇಂಗ್ಲೆಂಡಲ್ಲಿ ಏನಂತಂದ್ರೆ ಹಾ ಇನ್ನೂ ಅವರೇ ಮಕ್ಕಳು ಆಗ್ಲೇ ಅವ್ರ ಹೊಟ್ಟೆಲಿ ಇನ್ನೊಂದು ಮಕ್ಕಳು ಬೆಳೀತಾ ಇರುತ್ತೆ.
ಓಹೋ.
ಅಂದ್ರೆ ಟೀನ್ ಪ್ರೆಗ್ನೆನ್ಸಿ ಅಂತ ಏನ್ ಹೇಳ್ತೀವಿ, ಅದು ಅತ್ಯಂತ ದೊಡ್ಡ ಸಮಸ್ಯೆ ಎಲ್ಲಿ ಇಂಗ್ಲೆಂಡಲ್ಲಿ.
ಹ್ಮ್ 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 ಇಂಗ್ಲೆಂಡ್. ಹ್ಮ್
ಆ ಥರ ಹೆಣ್ಮಕ್ಳು ಅಲ್ಲಿ ಅವರು ಸ್ವಲ್ಪ ಕಲ್ಚರ್ ಆಗಿದೆ ಅದು, ಆ ಥರದವರು. ಅಲ್ಲಿ ಹುಡುಗರು ಬರೀ ಈ ಥರ ಮಾಡ್ಕೊಂಡು ಓದು ವಿದ್ಯೆ ಎಲ್ಲ ತಿಲಾಂಜಲಿ, ಏನಿಲ್ಲ ಅವ್ರಿಗೆ. ಹಾಗಾಗಿ ಭಾರತೀಯರು ಆಗ್ಲೇ ಅಲ್ಲಿ ಹೋಗಿ ನೆಲೆಸಿ ಆಗ್ಲೇ ಐದಾರು ದಶಕಗಳಿಂದ ಗಟ್ಟಿಯಾಗಿ ನೆಲೆ ನಿಂತು ಬಿಟ್ಟಿದ್ದಾರಲ್ಲ ಆಗ್ಲೇ. ಎರಡನೇ ಜನ್ರೇಷನ್, ಮೂರನೇ ಜನ್ರೇಷನ್, ನಾಲ್ಕನೇ ಜನ್ರೇಷನ್ ಭಾರತೀಯರು, ಐದನೇ ಜನ್ರೇಷನ್ ಭಾರತೀಯರನ್ನು ನೀವು ಅಲ್ಲಿ ನೋಡ್ಬೋದು. ಅಷ್ಟು ನೂರು ವರ್ಷದಿಂದ ನಮ್ಮ ಬ ಸ್ವತಂತ್ರ ಬರೋಕ್ಕಿಂತ ಬ್ರಿಟಿಷು ಭಾರತ ಬಿಟ್ಟೋಗೋಕೆ ಮುಂಚೆಯಿಂದ ಅಲ್ಲಿ ಸೆಟ್ಲ್ ಆಗಿರೋ ಭಾರತೀಯರು ಎಷ್ಟೋ ಜನ ಇದ್ದಾರೆ. ಏನಾಗಿದೆ ಅವ್ರಿಗೆ ಭಾರತೀಯರು and we are all doing good. Pakistanis ಇರ್ಬೋದು, ಇಂಡಿಯನ್ಸ್ ಇರ್ಬೋದು, ಶ್ರೀಲಂಕನ್ಸ್ ಇರ್ಬೋದು, ಆರ್ಥಿಕವಾಗಿ ಒಬ್ಬ ಸಾಮಾನ್ಯ ಬ್ರಿಟಿಷನ್ಗಿಂತ ನಮ್ಮ ಒಂದು ಆರ್ಥಿಕ ಸ್ಥಿತಿ ಚೆನ್ನಾಗಿದೆ ಈ ಕಮ್ಯುನಿಟಿಗಳದ್ದು. ಸೌತ್ ಏಷ್ಯನ್ ಕಮ್ಯುನಿಟಿ ಯಾವ್ದಿದೆ, they are all doing good. ಹಾಗಾಗಿ ಅವ್ರಿಗೊಂದು ಹೇಟರ್ನೆಸ್ ಟುವರ್ಡ್ಸ್ ಇಂಡಿಯನ್ಸ್ ತುಂಬಾನೇ ಇದೆ. ಪಾಕಿಸ್ತಾನೀಸ್ ಬಗ್ಗೆನೂ ಇದೆ, ಅದು ಬೇರೆ ಕತೆ. ನಾನು ನಮ್ದು ಕತೆ ಹೇಳ್ತೀನಿ. ಸೊ ರಸ್ತೆಲಿ ಹೋಗುವಾಗ ಬ್ಲಡಿ ಇಂಡಿಯನ್ ಅನ್ನೋದು, ಐದಾರು ಜನ ಹಿಂದೆಯಿಂದ ಬಂದ್ಬಿಟ್ಟು ಹೊಡೆದು ಓಡೋಗ್ಬಿಡೋದು, ಈ ಎಲ್ಲ ಘಟನೆಗಳಾಗುತ್ತೆ.
ಹ್ಮ್
ಆ್ಯಂಡ್ ಥ್ಯಾಂಕ್ಫುಲಿ ನಾನು ಆ ಹೇಟ್ ಒಂದು ಪದಗಳನ್ನ ಕೇಳಿದ್ದೀನಿ, you bloody Indian ಅದು ಇದು ಅಂತ. ನನಗೆ ಯಾರೂ ದೈಹಿಕ ಹಲ್ಲೆ ಮಾಡಲಿಲ್ಲ. ನನ್ನ ಹತ್ತಿರದ ಸ್ನೇಹಿತರಿಗೆ, ಬಂಧುಗಳಿಗೆ, ಓದೋರಿಗೆ ದೈಹಿಕ ಹಲ್ಲೆನೂ ಆಗಿದೆ. ಅವರು ನೊಂದ್ಕೊಂಡು ಬಂದಂಥ ಘಟನೆಗಳು ಇಂಗ್ಲೆಂಡಲ್ಲಿದೆ. ಇಂಗ್ಲೆಂಡಲ್ಲಿ ಈ ರೇಸಿಸಮ್ನ ನಾನು ಇಂಗ್ಲೆಂಡಲ್ಲಿ ಅನುಭವಿಸಿದ್ದೀನಿ. ಸ್ಪೈನಲ್ಲಿ ಇದ್ದಷ್ಟು ವರ್ಷ ಒಂದು ದಿನಕ್ಕೂ ನಾನು ಅನುಭವ ಬರಲಿಲ್ಲ. ಎರಡನೇದು ಅದೇ ಥರ ಒಂದಷ್ಟು ರೇಸಿಸಮ್ಮು ಕೆಟ್ಟ ಅನುಭವ ಅಂದರೆ ನೀವು ಫ್ರಾನ್ಸ್ಗೆ ಹೋದರೆ ಆಗುತ್ತೆ.
ಓಕೆ.
ಸ್ಟಾರ್ಟಿಂಗ್ ಫ್ರಮ್ ಏರ್ ಫ್ರಾನ್ಸಿಂದನೇ ಅದು ನಿಮ್ಗೊಂದು ಅನುಭವ ಆಗಕ್ಕೆ ಶುರುವಾಗುತ್ತೆ. ಅವ್ರಿಗೇನೋ ಅದು ಸುಪ್ರಿಮೆಸಿ ನಾವು ಅನ್ನೋ ಒಂದು ಇದೆಯಲ್ಲ, ನಿಮ್ಗೆ ಅಲ್ಲಿ ಹೋದಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಆ ಇವತ್ತಿಗೆ ಫ್ರಾನ್ಸ್ ಏನಾಗಿದೆ ಅನ್ನೋದು ಕತೆ ನಾನೇನು ಹೇಳೋ ಅಷ್ಟಿಲ್ಲ. ನಾನು ಪ್ರಥಮ ಬಾರಿಗೆ ಎರಡು ಸಾವಿರದ ಮೂರರಲ್ಲಿ ನೋಡಿದಾಗ ಮಕ್ಕಳು ಐಫೆಲ್ ಟವರ್ ಕೆಳಗಡೆ ಕುಂಟೆಬಿಲ್ಲೆ ಆಡ್ತಿದ್ರು. ಇವತ್ತು ಹೋಗಿ ನೋಡಿದ್ರೆ ನೀವು ಎವ್ರಿ ಹಂಡ್ರೆಡ್ ಮೀಟರು ಒಬ್ಬರು ಇವರು ಏನು ಹೇಳ್ತಾರೆ ಸಿಪಾಯಿಗಳು ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ನಿಂತಿದ್ದಾರೆ. ಇದು ಫ್ರಾನ್ಸಿನ ಕತೆ.
ಹ್ಮ್ ಹ್ಮ್
ಅವರು ಅವರು ಮಾಡಿದ ಪಾಪಕರ್ಮಗಳು ಇವತ್ತು ಆ ದೇಶನೇ ತಿಂತಾ ಇದೆ.
ಓಕೆ ಓಕೆ ಓಕೆ
ಆದರೂ ಇವತ್ತಿಗೂ ಅದು ನನ್ನ ಕೇಳಿದ್ರೆ first Britishers, second French people ತುಂಬ racist people. I have faced it. But otherwise ಅರವತ್ತೇಳರಲ್ಲಿ ಎಲ್ಲೂ ಇಲ್ಲ. ಜಪಾನ್ ಅಂತೂ ಅತ್ಯದ್ಭುತ ಜನ. ಭಾಷೆ ಬರ್ದಿದ್ರು ಕೈ ಹಿಡ್ಕೊಂಡು ಬಂದು ದಾರಿನ ನೋಡಿದು ಇಲ್ಲಿದೆ ನೋಡು ಅಂತ ಹೇಳೋಗ್ತಾರೆ. ನನ್ನ ಪ್ರಕಾರ ಏಷ್ಯನ್ ಕಂಟ್ರಿಲಿ ಎಲ್ಲೂ ನನ್ಗಂಥ ಒಂದು ಕಾಣಲಿಲ್ಲ.
ಇದ್ದಿದ್ರಲ್ಲಿ ನನ್ಗೆ ಗೊತ್ತಿಲ್ಲ, ನಾನು ಇನ್ನೂ ಆಸ್ಟ್ರೇಲಿಯಾ ನೋಡಿಲ್ಲ, ಹಾಗಾಗಿ ನಂಗೆ ಗೊತ್ತಿಲ್ಲ. ಆಸ್ಟ್ರೇಲಿಯಾದವರು ಅದೇ ರೀತಿಯ ಕೆಟ್ಟ ಸ್ವಭಾವದವರು, ಯಾಕಂದ್ರೆ ಅವ್ರದ್ದು ಇನ್ಯಾವುದು ತಳಿ, ಅದು ಇಂಗ್ಲೆಂಡಿಂದ ಬಂದ ತಳಿ. ಇಂಗ್ಲೆಂಡ್ ದೇಶದಲ್ಲಿ ಯಾರ್ಯಾರು ಕೆಟ್ಟ ಕ್ರಿಮಿನಲ್ಗಳಿದ್ರು ಅವ್ರನ್ನೆಲ್ಲ ಆಸ್ಟ್ರೇಲಿಯಾಗೆ ಹಾಕೋರಂತೆ, ಅಲ್ಲಿ ಜೈಲ್ ಮಾಡಿ. ಹಾಗಾಗಿ ಅದೇ ರಕ್ತ ಆಗಿರೋದ್ರಿಂದ ಅಲ್ಲಿ ಹಂಗೆ ಅಂತ ಹೇಳ್ತಾರೆ. ನಾನು ಇದುವರೆ ತನಕ ಆಸ್ಟ್ರೇಲಿಯಾ ನೋಡದೇ ಇರೋದಕ್ಕೆ ಅದೂ ಒಂದು ದೊಡ್ಡ ಕಾರಣ. ಯಾಕಂದ್ರೆ ಅವ್ರು ನಮ್ಮನ್ನ ಗೌರವಿಸಿಲ್ಲ ಅಂದ್ರೆ ಅವ್ರ ನೆಲದಲ್ಲಿ ನಾವು ಹೋಗಿ ಯಾಕೆ ಖರ್ಚು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಹೋಗಿಲ್ಲ. ಅದೇ ಪಕ್ಕದಲ್ಲಿರೋ ನ್ಯೂಜಿಲೆಂಡ್ ಅವ್ರು ಹಂಗಲ್ಲ, ಅವ್ರದ್ದು ಅತ್ಯಂತ ಮೃದು ಹೃದಯ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಇನ್ನೂ ನ್ಯೂಜಿಲೆಂಡ್ ಕೂಡ ನೋಡಿಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿರಿ ನೇಚರ್ ರೂಸ್ಟ್.